ಪಾಲಕ್ ತಗೊಂಡೇನಲ್ರಿ, ಅದನ್ನ ಈ ಒಂದು ವೆಸಲ್ ಒಳಗ ಟೋಟಲ್ ಆಗಿ ಟೂ ಹಂಡ್ರೆಡ್ ಗ್ರಾಮ್ ಐತಿ ಇದು. ಇಲ್ಲೇ ಪೇಸ್ಟ್ ರೆಡಿ ಆಗೈತ್ರಿ. ಒಣ ಖಾರದ ಪುಡಿ ತಗೊಂಡಿದ್ವಲ್ರಿ, ಹಂಡ್ರೆಡ್ ರುಪೀಸ್ಗೆ ಟೆನ್ ಬರ್ತೈತಂತ ಇದು. ಇವರು ಪರೋಟನ ಬಿಸಿ ಮಾಡಕತ್ತಾರ. Hi hello welcome back to my YouTube channel. Hope all good all fine. ಎಲ್ಲಾರು ಆರಾಮದ್ರ ಅಂತ ಅನ್ಕೊಳತೇನಿ. ಸೊ ಇವತ್ತಿನ ವಿಡಿಯೋ ಭಾಳ ಸ್ಪೆಷಲ್ ಐತಿ, because ಇವತ್ತ ಒಂದು ಮಸ್ತ್ ರೆಸಿಪಿನ ನಿಮ್ ಜೊತೆ ಶೇರ್ ಮಾಡ್ಕೊಳಕಿದ್ದೀನಿ ನಾನು. ಸೊ ಅದು ಯಾವ್ದಂದ್ರ ಪಾಲಕ್ ಪನ್ನೀರ್. ಪಾಲಕ್ ಪನ್ನೀರ್ ಜೊತೆ ಪರೋಟ ಮಾಡ್ಕೊಂಡು ತಿನ್ನೋಣಂತ ಇವತ್ತ ಮಸ್ತ್ ಡಿನ್ನರ್ ಆಗೋದೈತಿ. ಸೊ ಶುರು ಮಾಡೋಣ ಬರ್ರಿ. ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಆಮೇಲೆ ನಾನ್ ಯಾವ ತರ ಮಾಡ್ತೀನಿ ಅನ್ನೋದು ಪ್ರತಿಯೊಂದು ನಿಮ್ ಜೊತೆ ಶೇರ್ ಮಾಡ್ಕೊತಾ ಇರ್ತೀನಂತೆ. ಸೊ ಸ್ಕಿಪ್ ಮಾಡ್ಲಿಲ್ಲಂಗ ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಸೊ ಬರ್ರಿ ವಿಡಿಯೋ ಶುರು ಮಾಡೋಣ. ಸೊ ಫಸ್ಟಿಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಂತ ಒನ್ ಬೈ ಒನ್ ನೋಡ್ಕೊಂಡ್ ಬರೋಣಂತ. ಸೊ ಬರ್ರಿ, ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡೆ ನಾನು. ಫಸ್ಟಿಗೆ ಇಲ್ಲೇ ನಾಲ್ಕು ಉಳ್ಳಾಗಡ್ಡಿ ತಗೊಂಡೇನಿ, ಆಮೇಲೆ ನಾಲ್ಕು ಟೊಮ್ಯಾಟೊ ತಗೊಂಡೇನಿ, ಕಟ್ ಮಾಡಿ ಇಟ್ಕೊಂಡೇನಿ. ಅದಾದ್ಮೇಲೆ ಒಂದ್ ಎಂಟು ಒಂಬತ್ತು ಮೆಣಸಿನ್ಕಾಯಿ ತಗೊಂಡೇನಿ, ಹಸಿ ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು. ಸೊ ನೆಕ್ಸ್ಟ್ ಬಂದು ಇಲ್ಲೇ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ತಗೊಂಡೇನಿ. ಅದಾದ್ಮೇಲೆ ಪಾಲಕ್ ತಗೊಂಡೇನಿ. ನೆಕ್ಸ್ಟ್ ಬಂದು ಇಲ್ಲೇ ಎಲ್ಲಾ ಸ್ಪೈಸಸ್ ತಗೊಂಡೇನಿ. ಫಸ್ಟಿಗೆ ಇಲ್ಲೇ ಗೋಡಂಬಿ, ಏಲಕ್ಕಿ, ಆಮೇಲೆ ಚಕ್ಕೆ, ಆಮೇಲೆ ಜೀರಿಗೆ, ಬೆಣ್ಣೆ ತಗೊಂಡೇನಿ ಸ್ವಲ್ಪ. ನೀವು ಎಣ್ಣೆನೂ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಅರಿಶಿನ ಪುಡಿ, ಉಪ್ಪು ಮತ್ತ ಒಣ ಖಾರದ ಪುಡಿ. ಸೊ ಇವಿಷ್ಟು ಇಂಗ್ರೀಡಿಯೆಂಟ್ಸ್ ತಗೊಂಡೇನಿ ನಾನಿವತ್ತ ಪಾಲಕ್ ಪನ್ನೀರ್ ಮಾಡಾಕ. ಮೇನ್ ಮೇನ್ ಏನಂದ್ರ ಪನ್ನೀರ್ ತಗೊಂಡೇನಿ. ಇದು ಆದಿತ್ಯ ಪನ್ನೀರ್ ಐತಿ. ಸೊ ಫಸ್ಟಿಗೆ ಇವಾಗ ನಾನೇನ್ ಪಾಲಕ್ ತಗೊಂಡೇನಲ್ರಿ, ಅದನ್ನ ಈ ಒಂದು ವೆಸಲ್ ಒಳಗ ಹಾಕಿ ಆಮೇಲೆ ಅದ್ರೊಳಗ ನೀರ್ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕ್ರಿ. ಯಾವ ತರ ಅಂತ ತೋರಿಸ್ತೀನಿ ನಿಮಗೆ. ಇವಾಗ ನೀರ್ ಹಾಕೊಳ್ಳೋಣ ಅಂತ ಇದಕ್ಕ ನೀರ್ ಹಾಕೊಂಡು ಇದನ್ನ ಚೆನ್ನಾಗಿ ಕುದಿಸ್ಕೋಬೇಕು ನೋಡ್ರಿ. ಪಾಲಕ್ ಅಂತೂ ಕುದಿಯಾಕ ಇಟ್ಟೇನಿ. ಇವಾಗ ಇದೇನೈತ್ ನೋಡ್ರಿ ಪನ್ನೀರ್. ಸೊ ಇದನ್ನ ಕ್ಯೂಬ್ ಆಗಿ ನೀಟಾಗಿ ಕಟ್ ಮಾಡ್ಕೊಂತೀನಿ. ಸೊ ಇದನ್ನ ಓಪನ್ ಮಾಡೋಣ ಅಂತ. ಇವಾಗ ನಾರ್ಮಲ್ ಆಗಿ ಸ್ಕ್ವೇರ್ ಒಳಗ ಇರ್ತೈತಿ ಇದು, ಬಟ್ ಇದು ಯಾಕೋ ಬೇರೆ ತರಾನ ಅನ್ಸಾತೈತಿ.
ಹೆಂಗೆ ಬೇಕು ಹಂಗೆ ಬಂದೈತಿ.
ಹೆಂಗ್ ಬೇಕಾದಂಗೆ ಯಾಕೆ ಮಾಡ್ಯಾರ ನಾನು ನೋಡ್ರಿ, ಇವ್ರು ನೀಟಾಗಿ ಮಾಡಕ್ ಬರಂಗಿಲ್ಲ. ಸೊ ಇವಾಗ ಇದನ್ನ ಕಟ್ ಮಾಡ್ಕೊಳ್ಳೋಣಂತ. ಕೆಲವೊಂದು ಸ್ಕ್ವೇರ್ ಅದಾವು, ಅವ್ನ್ ಫಸ್ಟ್ ಬಿಡಿಸ್ಕೊಳ್ಳೋಣಂತ್ರಿ. ಈ ತರ ಸ್ಕ್ವೇರ್ ಕೊಟ್ಟ ಬಿಟ್ಟಾರ ನೋಡ್ರಿ ಅವ್ರು ನೀಟಾಗಿ. ಅದು ಆಕ್ಚುಲಿ ಫುಲ್ ಒಂದ ಅಂತ ಅನಸ್ತೈತಿ, ಬಟ್ ಅವರು ಸ್ಕ್ವೇರ್ ಸ್ಕ್ವೇರ್ ಆಗಿ ಕೊಟ್ಟಿದ್ದಾರೆ.
ಅದು ಗಟ್ಟಿಯಾಗೈತೆ, ಜಾಸ್ತಿ ಫ್ರೀಸ್ ಆಗಿ ಅದು ಹಂಗಾಗೈತೆ ಅದು.
ಎಷ್ಟು ನೀಟ್ ಕಟ್ ಮಾಡ್ಯಾರಲ್ಲ.
ಹ್ಞೂ.
ಈ ತರ ಈಸಿಯಾಗಿ ಬರತೈತಿ ನೋಡ್ರಿ, ಚೆನ್ನಾಗೈತಿ.
ಹಾಂ.
ನಾನು ಲಾಸ್ಟ್ ಟೈಮ್ ತಗೊಂಡಾಗ ಅದು ಈ ತರ ಕಟ್ ಆಗಿರ್ಲಿಲ್ಲ, ಅದು ಜಸ್ಟ್ ಹಂಗ ಕೊಟ್ಟಿದ್ರು. ಬಟ್ ಈ ಸತಿ ಅವರ ಕಟ್ ಮಾಡಿ ಕೊಟ್ಬಿಟ್ಟಿದಾರ. ಟೋಟಲ್ ಆಗಿ ಟೂ ಹಂಡ್ರೆಡ್ ಗ್ರಾಮ್ ಐತಿ ಇದು. ಇದಕ್ಕ ನಾವು ಪೇ ಮಾಡಿರಂತ ಅಮೌಂಟ್ ಬಂದು ನೈಂಟಿ ರುಪೀಸ್ ಐತಿ. ಇವಾಗ ಎಷ್ಟು ಕುದೈತ್ರಿ, ಇದನ್ನ ಇವಾಗ ತಕೊಂಡ್ಬಿಡೋಣ ಅಂತ ಒಂದ್ ಪ್ಲೇಟ್ ಒಳಗ.
ಇದನ್ನ ಜಾರ್ ಒಳಗೆ ಹಾಕೊಳ್ಳೋಣಂತ. ಈ ಕುದಿಸಿದ ಏನು ಪಾಲಕ್ ಐತಲ್ಲ ಅದನ್ನ. ಅದಾದ್ಮೇಲೆ ಈ ಜಾರ್ ಒಳಗ ಬೆಳ್ಳುಳ್ಳಿ ಹಾಕೋಬೇಕು. ಇಲ್ಲೇ ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹಾಕೋರಿ ನೀವು, ಚೆನ್ನಾಗಿ ಅನಿಸ್ತೈತಿ. ಆಮೇಲೆ ಶುಂಠಿ ತಗೊಂಡಿನಿ ನಾನು, ಸೊ ಶುಂಠಿ ಹಾಕೋಬೇಕು. ಅದಾದ್ಮೇಲೆ ಕೊತ್ತಂಬರಿ ಸೊಪ್ಪು ತಗೊಂಡಿನಿ ನಾನು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವಾಗ ಹಾಕೋತೀನಿ, ಆಮೇಲೆ ಒಗ್ಗರಣೆ ಒಳಗೆ ಸ್ವಲ್ಪ ಹಾಕ್ತೀನಿ. ಆದ್ಮೇಲೆ ನೆಕ್ಸ್ಟ್ ಬಂದು ಇಲ್ಲೇ ಮೆಣಸಿನ್ಕಾಯಿ ತಗೊಂಡೀನಿ, ಹಸಿ ಮೆಣಸಿನ್ಕಾಯಿ. ಸೊ ಇದನ್ನು ಈ ಜಾರ್ ಒಳಗೆ ಹಾಕೊಳ್ಳೋಣಂತ. ನೆಕ್ಸ್ಟ್ ಸ್ವಲ್ಪ ಕರಿಬೇವು ಹಾಕ್ತೀನಿ, ಆಮೇಲೆ ಒಗ್ಗರಣೆ ಒಳಗೆ ಸ್ವಲ್ಪ ಹಾಕೋಣಂತ. ಇದಿಷ್ಟ ಸಾಕು ಇವಾಗ. ಅದಾದ್ಮೇಲೆ ನೆಕ್ಸ್ಟ್ ಬಂದು ಇಲ್ಲೇ ಗೋಡಂಬಿ ತಗೊಂಡಿನಿ ನಾನು, ಸೊ ಈ ಗೋಡಂಬಿನ ಹಾಕೋತೀನಿ. ಇವಾಗ ಇದನ್ನೆಲ್ಲಾನು ರುಬ್ಕೋಬೇಕು ನೋಡ್ರಿ, ಪೇಸ್ಟ್ ಮಾಡ್ಕೊಂಡ್ ಬರೋಣಂತ ಇದನ್ನ. ಅರ್ಧ ಆದ್ಮೇಲೆ ನೆಕ್ಸ್ಟ್ ಇದಕ್ಕೊಂದ್ ಸ್ವಲ್ಪ ನೀರ್ ಹಾಕೊಂತೀನಿ, ಸೊ ಅಂದ್ರೆ ಚೆನ್ನಾಗ್ ಅನಸ್ತೈತಿ. ಆಮೇಲೆ ನಂಗೆ ಪೇ ಗ್ರೇವಿನೂ ಜಾಸ್ತಿ ಬೇಕು. ಸೊ ಇಲ್ಲೇ ಪೇಸ್ಟ್ ರೆಡಿ ಆಗೈತ್ರಿ. ಇವಾಗ ನಾವು ಪನ್ನೀರ್ನ ಫ್ರೈ ಮಾಡ್ಕೋಬೇಕು. ಸೊ ಫ್ರೈ ಮಾಡ್ಕೊಳ್ಳೋಣ ಬರ್ರಿ. ಇಲ್ಲೇ ಒಂದ್ ಬಾಳ್ಗಿ ಇಟ್ಕೊಂಡೀನಿ. ಸೊ ಇವಾಗ ಇದನ್ನ ಆನ್ ಮಾಡ್ಕೊಳ್ಳೋಣ ಅಂತ. ಆನ್ ಮಾಡ್ಕೊಂಡಾದ್ಮೇಲೆ ನಾವು ಬೆಣ್ಣೆ ತಗೊಂಡಿದ್ವಲ್ರಿ, ಸೊ ಆ ಬೆಣ್ಣೆನ ಇದಕ್ ಹಾಕೋಬೇಕು. ಆಕ್ಚುಲಿ ಬೆಣ್ಣೆ ಆದ್ರೆ ಭಾಳ ಟೇಸ್ಟ್ ಬರ್ತೈತಿ ನೋಡ್ರಿ. ಎಣ್ಣೆಗೆ ಎಣ್ಣೆ ಹಾಕೊಳಕಿನ್ನ ಬೆಣ್ಣೆ ಹಾಕೊಂಡ್ರೆ ಮಸ್ತ್ ಟೇಸ್ಟ್ ಬರ್ತೈತಿ. ಇದೇನು ಆಪ್ಷನಲ್, ನೀವು ಬೇಕಂದ್ರ ಬೆಣ್ಣೆ ಇಲ್ಲಾಂದ್ರೆ ಎಣ್ಣೆನೂ ಯೂಸ್ ಮಾಡ್ಕೋಬಹುದು, ಈ ಬೆಣ್ಣೆ ಇಷ್ಟ ಇಲ್ದವ್ರು. ಸೊ ಇವಾಗ ನಾನಿಲ್ಲೇ ಬೆಣ್ಣೆ ಹಾಕಾಕತ್ತೀನಿ. ಇವಾಗ ಇಲ್ಲಿ ಬೆಣ್ಣೆ ಹಾಕೊಳತ್ತೇನೆ ನೋಡ್ರಿ. ನಾನು ಇಷ್ಟು ಬೆಣ್ಣೆ ತಗೊಂಡೀನಿ. ಈಗ ಸ್ವಲ್ಪ ಎಣ್ಣೆನೂ ಹಾಕೋಬೇಕು ಟೇಸ್ಟ್. ಇದು ಬೆಣ್ಣೆ ಎಲ್ಲ ಕರಗ್ಬೇಕು ನೋಡ್ರಿ ಇದು ಫಸ್ಟ್. ಇವಾಗ ಬೆಣ್ಣೆ ಎಲ್ಲ ಕರಗಾಕತ್ತೈತಿ ಇದು. ನೆಕ್ಸ್ಟ್ ಇಲ್ಲೇನು ಪನ್ನೀರ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ರಿ, ಸೊ ಇದನ್ನ ಇದ್ರೊಳಗೆ ಹಾಕ್ಬೇಕು. ಸ್ವಲ್ಪ ಫ್ರೈ ಮಾಡ್ಬೇಕು, ಒಂದು ತರ್ಟಿ ಸೆಕೆಂಡ್ಸ್ ಅಷ್ಟು ಫ್ರೈ ಮಾಡಿದ್ರೆ ಸಾಕು. ಜಾಸ್ತಿ ಏನು ಫ್ರೈ ಮಾಡೋದು ಬೇಡ, ಕ್ರಿಸ್ಪಿಯಾಗಿ ಸ್ವಲ್ಪ ಚೆನ್ನಾಗಿ ಬರ್ತೈತೆ ಅಂಥೇಳಿ ನಾನಿಲ್ಲೇ ಫ್ರೈ ಮಾಡ್ಕೊಳತ್ತೀನಿ. ಸ್ವಲ್ಪ ಹೊತ್ತು ಈ ಥರ ಫ್ರೈ ಮಾಡ್ಕೋಬೇಕಷ್ಟೆ. ಹಂಗನೂ ಹಾಕೋಬೋದು ನೀವು, ಬಟ್ ಫ್ರೈ ಮಾಡ್ಕೊಂಡ್ರೆ ಇನ್ನೂ ಟೇಸ್ಟ್ ಚಲೋ ಬರ್ತೈತಿ ನೋಡ್ರಿ. ಇವಾಗ ಇದನ್ನ ಒಂದು ಪ್ಲೇಟ್ ಒಳಗೆ ತೊಗೊಂಡ್ಬಿಡ್ತೀನಿ. ಆಗಲೇ ಏನು ಪನ್ನೀರ್ ಹಾಕೊಂಡಿದ್ನಲ್ಲ, ಸೊ ಅದ ಪ್ಲೇಟ್ ಒಳಗೆ ತೆಗಿಯಾತೀನಿ ಇವನ್ನ. ಜಸ್ಟ್ ಇಷ್ಟು ಫ್ರೈ ಆದ್ರೆ ಸಾಕು ನೋಡ್ರಿ. ಇವಾಗ ಪನ್ನೀರೆಲ್ಲ ಫ್ರೈ ಮಾಡ್ಕೊಂಡಿದ್ದಾತ್ರಿ. ನೆಕ್ಸ್ಟ್ ಇಲ್ಲೇ ಏಲಕ್ಕಿ ಮತ್ತು ಚಕ್ಕೆ ಇವನ್ನೆರಡನ್ನೂ ಹಾಕೊಳ್ಳೋಣಂತ. ಸೊ ಇದನ್ನ ಹಾಕೊಂಡಾದ್ಮೇಲೆ ನೆಕ್ಸ್ಟ್ ಇದನ್ನ ಸ್ವಲ್ಪ ಈ ಥರ ಮಾಡಿ ನೆಕ್ಸ್ಟ್ ಬಂದು ಇಲ್ಲೇ ನಾನು ಕರಿಬೇವು ಹಾಕ್ಕೊಳತ್ತೀನಿ. ಸ್ವಲ್ಪ ಜೀರಿಗೆ ಹಾಕೋತೀನಿ. ಸೊ ಜೀರಿಗೆ ಹಾಕೊಂಡ್ರೆ ಮಸ್ತ್ ಫ್ಲೇವರ್ ಬರ್ತೈತಿ ನೋಡ್ರಿ, ಹಂಗಾಗಿ ಸ್ವಲ್ಪ ಜೀರಿಗೆ ಜಾಸ್ತಿನ ಹಾಕೊಳತ್ತೀನಿ ನಾನಿಲ್ಲಿ. ನೆಕ್ಸ್ಟ್ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ರಿ, ಸೊ ಅವನ್ನ ಹಾಕೋತೀನಿ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ, ಅಂದ್ರೆ ಫ್ರೈ ಮಾಡುವಾಗ ಈಸಿ ಆಗ್ತೈತಿ ಅಂಥೇಳಿ, ಜಲ್ದಿ ಫ್ರೈ ಆಗ್ತೈತಿ.
ನೆಕ್ಸ್ಟ್ ಇಲ್ಲೇ ಟೊಮೆಟೊ ಹಾಕೊಳತ್ತೇನಿ. ಸೊ ಟೊಮೆಟೊನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ ಎರಡನ್ನು. ನಿಮಗ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಜಾಸ್ತಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊರಿ. ಸೊ ಅಂದ್ರೆ ಗ್ರೇವಿ ಜಾಸ್ತಿ ಬರ್ತೈತಿ. ಇದಿಷ್ಟು ಫ್ರೈ ಆಯ್ತು. ನೆಕ್ಸ್ಟ್ ಇವಾಗ ಉಪ್ಪು ಹಾಕೋತೀನಿ ರೀ ನಾನು ಇದಕ್ಕ. ಇವಾಗ ಫ್ರೈ ಆಗೋತನ ಸ್ವಲ್ಪ ವೇಟ್ ಮಾಡೋಣ ಅಂತ. ಇದು ಫ್ರೈ ಆದ್ಮೇಲೆ ನೆಕ್ಸ್ಟ್ ಬಂದು ಇಲ್ಲೇ ನಾವು ಏನು ಒಣ ಖಾರದ ಪುಡಿ ತಗೊಂಡಿದ್ವಲ್ರಿ, ಅಂದ್ರೆ ಚಿಲ್ಲಿ ಪೌಡರ್, ಸೊ ಇದನ್ನ ಹಾಕೋಬೇಕು. ನೆಕ್ಸ್ಟ್ ಅರಿಶಿನ ಪುಡಿ ಹಾಕ್ತೀನಿ ಸ್ವಲ್ಪ. ಮತ್ತು ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೇನೆ ನೋಡ್ರಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಏ ನಾನೇನು ಪಾಲಕ್ ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ನಲ್ರಿ, ಸೊ ಇದನ್ನ ಇದಕ್ಕೆ ಹಾಕೋತೀನಿ ನಾನು. ಇಷ್ಟ ಆಯ್ತು ನೋಡ್ರಿ ಗ್ರೇವಿ. ಸ್ವಲ್ಪ ಗ್ರೇವಿ ಜಾಸ್ತಿನ ಮಾಡ್ಕೊಂಡೆ ನಾನು, ನಮಗೆ ಜಾಸ್ತಿನ ಬೇಕಾಗಿತ್ತು ಗ್ರೇವಿ, ಹಂಗಾಗಿ. ಸೊ ಇದನ್ನು ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿಸ್ಬೇಕು. ಇವಾಗ ನಾನೇನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ರಿ, ಸೊ ಆ ಪನ್ನೀರ್ನ ಇದಕ್ಕೆ ಹಾಕೋತೀನಿ. ಈ ಥರ ಹಾಕೋಣ, ಇಷ್ಟು ಪನ್ನೀರ್ನ ಹಾಕೊಳ್ಳೋಣಂತ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಮುಗೀತು ನೋಡ್ರಿ, ಪಾಲಕ್ ಪನ್ನೀರ್ ರೆಡಿ ಆಯಿತು. ಇವಾಗ ಪನ್ನೀರ್ ಅಂತೂ ರೆಡಿ ಆಗೈತ್ರಿ. ಇಲ್ಲೇ ಪರೋಟಾನ ಕಟ್ ಮಾಡ್ಕೊಳತ್ತಾರ ನೋಡ್ರಿ. ಇದು ರೆಡಿ ಪರೋಟ ಇರ್ತೈತಿ. ಹಂಡ್ರೆಡ್ ರುಪೀಸಿಗೆ ಟೆನ್ ಬರ್ತೈತೆ ಅಂತ ಇದು. ಇದನ್ನ ಬಿಸಿ ಮಾಡ್ಕೊಂಡು ತಿನ್ಬೇಕು. ಸೊ ಇವಾಗ ಬಿಸಿ ಮಾಡೋಣಂತ. ಇಲ್ಲೇ ಹಂಚು ಕಾಯಾಕಿಟ್ಟೈತಿ. ಇವಾಗ ಓಪನ್ ಮಾಡತ್ತಾರ ನೋಡ್ರಿ. ನಾನು ಆಲ್ರೆಡಿ ಹೇಳ್ದಂಗೆ ಇದ್ರೊಳಗೆ ಹತ್ತು ಇರ್ತಾವು ಪರೋಟ. ಸೊ ಈ ಥರ ಓಪನ್.
ಹಾಫ್ ಆಲ್ರೆಡಿ ಹಾಫ್ ಫ್ರೈ ಮಾಡಿರ್ತಾರೆ, ನಾವೊಂದು ಹಾಫ್ ಫ್ರೈ ಮಾಡ್ಕೋಬೇಕಷ್ಟೆ.
ಹಾಂ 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 ಇದಕ್ಕೆ ಎಣ್ಣೆ ಹಚ್ಕೋಬೇಕು ಫಸ್ಟ್. ಎಣ್ಣೆ ಹಚ್ಕೊಂಡಾದ್ಮೇಲೆ ಫ್ರೈ ಮಾಡ್ಕೋಬೇಕು. ಇವಾಗ ಹಂಚ್ ಕಾದೈತ್ರಿ ಇದು.
ಬಿಸಿ
ಇದಕ್ಕೆ ಆಯಿಲ್ ಅಪ್ಲೈ ಮಾಡ್ತಾರೆ ಇವಾಗ. ಈ ಥರ ಹಾಕ್ಬೇಕು ನೋಡ್ರಿ. ಆಮೇಲೆ ಫುಲ್ಲ ಮ್ಯಾಲೇನೂ ಆಯಿಲ್ ಅಪ್ಲೈ ಮಾಡ್ಬೇಕು. ಆಮೇಲೆ ಇದನ್ನು ಫುಲ್ ಬೇಯಿಸ್ಕೋಬೇಕು. ಜಾಸ್ತಿ ಹೊತ್ತತಲ್ರಿ, ಹಂಗೆ ಬೇಯಿಸ್ಕೋಬೇಕು. ಪಾಲಕ್ ಪನ್ನೀರ್ ನಾನು ಮಾಡ್ದೆ, ಇವರು ಪರೋಟಾನ ಬಿಸಿ ಮಾಡಾಕತ್ತಾರ. ಸೊ ಇದು ಯಾವ ಥರ ಬೇಯಿಸ್ಕೋಬೇಕ ಅಂದ್ರೆ ಫುಲ್ ಹೊತ್ತಬೇಕಂತ ನೋಡ್ರಿ ಅಲ್ಲ.
ಅಂದ್ರೆ ಫ್ರೈ ಆಗ್ಬೇಕು, ಕುರು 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 ಆಗ್ಬೇಕು. ಸ್ವಲ್ಪ ಕ್ರಂಚಿ ಆಯ್ತು ಅಂತಂದ್ರೆ ಪರೋಟ ಟೇಸ್ಟ್ ಬರ್ತೈತಿ, ಇಲ್ಲ ಅಂತಂದ್ರೆ ಬರೀ ಜಕ್ಕೊಂತ ಕುಂದ್ರತೈತಿ.
ಓ ಅದಕ್ಕೆ ಒಂದು ಸ್ವಲ್ಪ ಫ್ರೈ ಜಾಸ್ತಿ ಫ್ರೈ ಮಾಡ್ಬೇಕಂತ.
ಜಾಸ್ತಿ ಫ್ರೈ ಮಾಡ್ಬೇಕು.
ಸೊ ಫ್ರೈ ಮಾಡಾತ್ತಾರ ಇವಾಗ. ಈಗ ಮಸ್ತ್ ಪರೋಟ ರೆಡಿ ಆದ್ವಂದ್ರ ಪರೋಟ ಮತ್ತು ಪಾಲಕ್ ಪನ್ನೀರ್ ತಿನ್ನೋದೈತಿ.
ಪಾಲಕ್ ಪನ್ನೀರ್.
ಇವಾಗ ವೇಟ್ ಮಾಡಾತ್ತೇವ್ ನೋಡ್ರಿ ಯಾವಾಗ ಇದನ್ನ ಪರೋಟ ಬಿಸಿ ಮಾಡ್ತಾರೋ ಅಂತ. ಆ್ಯಕ್ಚುಲಿ ನಾವು ಲೇಟಾಗಿ ಪರೋಟ ಬಿಸಿ ಮಾಡಾತೀವಿ, ಅಂದ್ರೆ ಪನ್ನೀರ್ ಆದ್ಮೇಲೆ ಪರೋಟ ಬಿಸಿ ಮಾಡಾತೈತಿ. Because ಜಲ್ದಿ ಮಾಡಿಟ್ರೆ ಅದು ತಿನ್ನಕ್ಕಾಗಲ್ಲ, ಫುಲ್ ಜಗ್ಗಿಬೇಕು ಅದನ್ನ.
ಹ್ಞೂ
ಹಂಗಾಗಿ ಪನ್ನೀರ್ ಆದ್ಮೇಲೆನ ಇದನ್ನ ಜಸ್ಟ್ ಮಾಡ್ಕೊಂಡು ತಿಂದ್ಬಿಟ್ರೆ ಮುಗಿದ್ ಬಿಡ್ತೈತಿ.
ಚಪಾತಿಗಿಂತ ಜಾಸ್ತಿ ಫ್ರೈ ಮಾಡ್ಬೇಕು, ಚಪಾತಿ ಮಾಡ್ಕೊಂಡು ಜಾಸ್ತಿ ಹೊತ್ತು ಫ್ರೈ ಆಗ್ಬೇಕು.
ಹಾ. ಚಪಾತಿಗಿನ್ನ ಇದು ಚಲೋ ಅನಿಸ್ತೈತಿ ಪರೋಟ ಅನ್ನೋದ್ರ ಸಂಬಂಧ ಇವ್ರು ಪರೋಟ ತಗೊಂಬಂದಿದ್ರಿ ಇವತ್ತು. ಸೊ ಹೋಟೆಲ್ ಸ್ಟೈಲ್, ಹೋಟೆಲ್ ಒಳಗೆ ತಿಂದಂಗೂ ಅನಿಸ್ತೈತಿ ನಮಗೆ.
ಆಕೈತೆ.
ಸೊ
ತಂದೂರಿ ರೊಟ್ಟಿ ಬದಲಿ ಪರೋಟ ತಿನ್ನೋದು, ಚಪಾತಿ ಬದಲಿ.
ಸೊ ಫೈನಲ್ ಆಗಿ ಯಾವ ತರ ಕಾಣಿಸ್ತೈತಿ ಅಂತ ನೋಡೋಣ. ಇವಾಗ ನೋಡ್ರಿ, ಇಷ್ಟು ಫ್ರೈ ಆಗೈತಿ, ಫುಲ್ ಕ್ರಿಸ್ಪಿ ಆಗಿನ ಮಾಡ್ಕೊಂಡೈತಿ ಈಗ.
ಹೋಟೆಲ್.
ಸೊ ಇದನ್ನ ಒಂದ್ ಪ್ಲೇಟ್ ಒಳಗೆ ತಗೊಳ್ಳೋಣ ಅಂತ. ಪಾಲಕ್ ಪನ್ನೀರ್ ಮತ್ತ ಪರೋಟ ರೆಡಿ ಆಯ್ತು ನೋಡ್ರಿ. ಮಸ್ತ್ ಊಟ ಮಾಡೋದೈತಿ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣ.